ಏನಾಗಿದೆ ಗೊತ್ತಿಲ್ಲ, ಹೋಗ್ತಾ ಇದ್ದೀನಿ. ನೋಡೋಣ. ವಡ್ಕೇಳದಲ್ಲಿ ಏನಾಗಿದೆ ಗೊತ್ತಿಲ್ಲ. ಸೊ ಗಾಡಿಗಳೆಲ್ಲ ಸ್ಟಾಪಾಗಿ ನಿಂತಿದೆ. ಇದೇನು ವಿಶೇಷ ದಿನ ಅಂತೂ ಅಲ್ಲ. ಏನಾಗಿದೆ? ಅಯ್ಯಯ್ಯೋ, ಗಾಡಿ ಟಚ್ ಆಗ್ಬಿಟ್ಟು ನಿಂತಿದ್ದಾರೆ. ಇಬ್ರು ಇಬ್ರು ನಿಂತ್ಕೊಂಡು ಎಲ್ರನ್ನೂ ಸಮಸ್ಯೆ ಮಾಡ್ತಾವ್ರೆ. ಹಾಂ ಹೌದು. ಹಾಂ, ಇವರಿಬ್ಬರು ಫೈಟಿಂಗಿಂದ ಎಲ್ಲರೂ ಟ್ರಾಫಿಕ್ ಜಾಮ್ ಆಗಿಬಿಟ್ಟು ನಿಂತಿದ್ದಾರೆ. ಅದಕ್ಕೆ ಹೇಳೋದು ಹುಷಾರ ಬರ್ರಪ್ಪ ಹುಷಾರ ಬರ್ರಪ್ಪ ಅಂತ ಬಡ್ಕೊಂಡು ಸಾಯೋದು. ಯಾವ ಬಸ್ಸು ತಪ್ಪು ಗೊತ್ತಾಯ್ತಿಲ್ಲ, ನೀವೇ ನಿರ್ಣಯ ಮಾಡ್ರಿ. ಯಾವ ವಸ್ತು ಪ್ರಾಬ್ಲಮ್ ಗೊತ್ತಾಯ್ತಿಲ್ಲ. ನೋಡ್ರ, ಒಂದು ವಿಡಿಯೋ ಏನು ಕೆಲಸ ಮಾಡ್ತಾವ. ಅಷ್ಟೊತ್ತಿಂದ ಜಗಳ ಮಾಡ್ಕೊಂಡು ನಿಂತಿದ್ರು, ಒಂದು ವಿಡಿಯೋ ಮಾಡ್ತಿದ್ದಾಗಲೇ ಡಿಸ್ಪೋಸ್ ಆಯ್ತಾ ಇದ್ದಾರೆ. Very good, very good. ಇದಪ್ಪ ವಿಡಿಯೋ ವ್ಯಾಲ್ಯೂ ಅಂದರೆ. ಗಾಡಿ ಟಚ್ ಆಗ್ಬಿಟ್ಟು ನಿಂತಿದ್ವಿ ಸುಮ್ಮನೆ. ಅವರಿಬ್ರು ಜಗಳದಲ್ಲಿ ಎಲ್ರಿಗೂ ತೊಂದರೆ. ಸೊ ಗೌರ್ಮೆಂಟ್ ವಾಹನ ಈ ಭಾಗವಾಗಿ ಆಗಮಿಸ್ತಾ ಇದೆ, ಪ್ರೈವೇಟ್ ವಾಹನ ಆ ಕಡೆ ಹೊರ್ಟೋಯ್ತು, ಜಗಳ ನಿಂತೋಯ್ತು. ಸೊ ವಿಡಿಯೋ ಒಂದು ಮಹತ್ವ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ವಿಡಿಯೋಯಿಂದ ಅನುಕೂಲ ಆಗಿದೆ, ಏಕೆಂದರೆ ಆಗ್ತಕ್ಕಂಥ ಜಾಮನ್ನು ಬಚಾವಾಗಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ವಿಡಿಯೋ ಮಾಡ್ತಿದ್ದಾಗಲೇ ಗಾಡಿಗಳ ಆಚೆ ಈಚೆ ಬಂದಿದೆ. ಸೊ ಹೋಗಿ ಇನ್ನೊಂದು ವಿಡಿಯೋ ಟ್ರೈ ಮಾಡ್ತೀನಿ ರೀ.
ಗಾಡಿಗಳು ಮೂವ್ ಆಗ್ತಾ ಇದೆ, ಪರವಾಗಿಲ್ಲ, ಮೂವ್ ಆಗ್ತಾ ಇದೆ. ಸೊ ಟ್ರಾಫಿಕ್ ಜಾಮ್ ಕ್ಲಿಯರ್ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಓಕೆ ಓಕೆ, ಹಾಂ, ಪರವಾಗಿಲ್ಲ. ಸೊ ಮೊದಲು ನಾನು ಜಾಮ್ ಮಾಡದೇ ಇರೋ ಸಾಕು. ಸೊ ವಿಡಿಯೋ ನೋಡ್ರಿ, ವಿಡಿಯೋ ಎಷ್ಟು ಕೆಲಸ ಮಾಡ್ತದೆ. ಸೊ ವಿಡಿಯೋ ಮಾಡ್ತಾ ನಿಂತಿದೆ, ಆ ಕಡೆ ಈ ಕಡೆ ಡಿಸ್ಪೋಸ್ ಆದ್ರು ಭಾಳ ಖುಷಿ ಆಗುತ್ತೆ ಕಣ್ರಿ. ಸೊ ಈಗ ಏನಪ್ಪ ಅದು, ನನ್ನಿಂದ ಏನಾದ್ರು ಜಾಮ್ ಆಗ್ಬಿಟ್ಟದೆ ಅಂದ್ಬಿಟ್ಟು ನಾನು ಗಾಡಿನ ಮುಂದಕ್ಕೆ ಮೂವ್ ಆಗ್ಬಿಟ್ಟೆ. ಸೊ ವಾಹನ ಸವಾರರು ಈ ಇನ್ನಿತರ ವಾಹನ ಸವಾರರಿಗೆ ತೊಂದರೆ ಕೊಡಬೇಡಿ. ತಮ್ಮಲ್ಲಿ ಏನಾದ್ರು ಗಾಡಿ ಗಿಡಿ ಟಚ್ ಆದ್ರೆ ಸೈಡ್ಗೆ ಹಾಕೊಳ್ಳಿ, ಮಾತಾಡ್ಕೊಳ್ಳಿ, ಸಮಸ್ಯೆನ ಬಗೆಹರಿಸ್ಕೊಳ್ಳಿ ಅಂತ ಈ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಧನ್ಯವಾದಗಳು.